ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಶರಣರ ವಚನ ಸಾಹಿತ್ಯದ ಒಂದು ವಿಶೇಷವಾದ ಭಾಗವನ್ನ ನೋಡ್ತಾ ಇದ್ದೀವಿ. ಶರಣರೊಡನೆ ಸರಸ ಸಮ್ಮೇಳ. ಈ ಮಾತು ಕೇಳಿದ ತಕ್ಷಣ ಮನಸ್ಸಿಗೆ ಏನೋ ಒಂದು ಸಂತೋಷ, ಆಟಪಾಠದ ಹಾಗೆ ಅನ್ಸುತ್ತೆ ಅಲ್ವಾ?
ಹೌದು, ಸಾಮಾನ್ಯ ಕೇಳುಗರಿಗೆ ಹಾಗೆ ಅನ್ಸಬಹುದು.
ಆದ್ರೆ ಶರಣರ ದೃಷ್ಟಿಯಲ್ಲಿ ಇದರ ಆಳವಾದ ಅರ್ಥ ಏನು? ಶರಣರೊಡನೆ ಸರಸ ಸಮ್ಮೇಳವಾಗಿ ಪುದಯ್ಯ, ಈ ಸಾಲಿನ ನಿಜವಾದ ಅರ್ಥವೇನು? ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಖಂಡಿತ. ಈ ಸರಸ ಸಮ್ಮೇಳ ಅನ್ನೋದು ಅದು ಬರೀ ಹೇಗೇಳೋದು ಬಾಹ್ಯವಾದ ಒಂದು ಕೂಟ ಅಲ್ಲ, ಅದೊಂದು ಆಂತರಿಕ ಅನುಭವ, ಶರಣರ ಒಂದು ಜೀವನ ಶೈಲಿಯೇ ಹೌದು.
ಓ, ಜೀವನ ಶೈಲಿಯೇ. ಅಂದ್ರೆ ಇದು ಕೇವಲ ಒಂದು ಸಂದರ್ಭಕ್ಕೆ ಸೀಮಿತ ಅಲ್ಲ.
ಇಲ್ಲವೇ ಇಲ್ಲ. ಮೊದಲ ನೋಟಕ್ಕೆ ಆ ಪದ ಲಘುವಾಗಿ ಕಾಣಬಹುದು, ಆ ಸರಸ ಅನ್ನೋ ಪದದಿಂದ. ಆದರೆ ಅದು ಶರಣರ ಆಧ್ಯಾತ್ಮಿಕ ಮತ್ತೆ ಸಾಮಾಜಿಕ ಜೀವನದ ಒಂದು ತಿರುಳು ಅಂತಾನೆ ಹೇಳ್ಬೋದು.
ಹೌದು, ಯಾಕಂದ್ರೆ ವಚನದಲ್ಲೇ ಆಡುವುದು, ಹಾಡುವುದು, ಹೇಳುವುದು, ಕೇಳುವುದು, ನಡೆಯುವುದು, ನುಡಿಯುವುದು ಹೀಗೆಲ್ಲ ಬರ್ತದೆ. ಅಂದ್ರೆ ಇವೆಲ್ಲ ದಿನನಿತ್ಯದ ಸಹಜವಾದ ಕೆಲಸಗಳು ತಾನೇ?
ನಿಜ.
ಇವು ಹೇಗೆ ಒಂದು ಆಧ್ಯಾತ್ಮಿಕವಾದ ಸಮ್ಮೇಳ ಆಗುತ್ತೆ? ಗಂಭೀರ ಚರ್ಚೆ ಮಾತ್ರ ಅಲ್ಲದೆ ಈ ಸಾಮಾನ್ಯ ಕ್ರಿಯೆಗಳು ಸೇರ್ತಾವ?
ಇಲ್ಲೇ ಇದರ ವಿಶೇಷತೆ ಇರೋದು. ಈ ಎಲ್ಲ ಸಾಮಾನ್ಯ ಕ್ರಿಯೆಗಳು, ಆಡೋದು, ಹಾಡೋದು, ಮಾತಾಡೋದು, ಇವೆಲ್ಲವೂ ಶರಣರೊಡನೆ ನಡೆದಾಗ, ಅಂದ್ರೆ
ಸಮಾನ ಮನಸ್ಕರ ಜೊತೆ.
ಹೌದು, ಆ ಶಿವಾನುಭವದಲ್ಲಿ ಒಂದಾದ, ಆ ದೈವಿಕ ಚಿಂತನೆಯಲ್ಲಿ ಒಂದಾದ ಭಕ್ತರ ಜೊತೆ ನಡೆದಾಗ ಮಾತ್ರ ಅವುಗಳಿಗೆ ಸರಸ ಸಮ್ಮೇಳನದ ಆಯಾಮ ಬರೋದು.
ಓ, ಅಂದ್ರೆ ಆ ಸಂಘ ಅಥವಾ ಸಹವಾಸವೇ ಮುಖ್ಯ?
ಖಂಡಿತವಾಗಿಯೂ. ಆ ಶರಣರೊಡನೆ ಅನ್ನೋ ಪದ ಬಹಳ ಮುಖ್ಯ ಇಲ್ಲಿ. ಒಬ್ಬಂಟಿಯಾಗಿ ಮಾಡಿದ್ರೆ ಅದು ಬೇರೆ. ಅದೇ ಕ್ರಿಯೆಯನ್ನ ಆ ಸಮಾನ ಮನಸ್ಕರ ಗುಂಪಿಲ್ ಮಾಡಿದಾಗ ಅದಕ್ಕೊಂದು ಆ ದೈವಿಕ ಸ್ಪರ್ಶ ಬರುತ್ತೆ, ಆನಂದದಾಯಕ ಆಗುತ್ತೆ.
ಅಂದ್ರೆ ಪರಸ್ಪರರ ಇರುವಿಕೆಯೇ ಒಂದು ಶಕ್ತಿ ತುಂಬುತ್ತೆ ಅಂತೀರಾ?
ಹೌದು ಹೌದು. ಅದು ಬರೀ ಜೊತೆ ಇರೋದಲ್ಲ, ಅದು ಒಟ್ಟಾಗಿ ಅನುಭವಿಸೋದು. ಆ ಅನುಭೂತಿಯೇ ಬೇರೆ.
ಇದು ನಿಜಕ್ಕೂ ಗಮನಾರ್ಹ. ಮುಂದುವರೆದು ವಚನದಲ್ಲಿ ಚೆನ್ನಮಲ್ಲಿಕಾರ್ಜುನಯ್ಯ ನೀ ಕೊಟ್ಟ ಆಯುಷ್ಯವುಳ್ಳನ್ನಕ್ಕರ ಲಿಂಗಾಗರ ಸುಖಿಗಳ ಸಂಘದಲ್ಲಿ ದಿನಗಳ ಕಳವೇನು ಅಂತ ಇದೆಯಲ್ಲ, ಇಲ್ಲಿ ಲಿಂಗ ಸುಖಿಗಳು ಯಾರು?
ಲಿಂಗ ಸುಖಿಗಳು ಅಂದ್ರೆ ಯಾರು ಲಿಂಗದಲ್ಲಿ, ಆ ಪರಮತತ್ವದಲ್ಲಿ, ಆ ದೈವಿಕ ಚೈತನ್ಯದಲ್ಲಿ ನಿಜವಾದ ಸುಖವನ್ನ, ಆನಂದವನ್ನ ಕಂಡುಕೊಂಡಿದ್ದಾರೋ ಅವರು.
ಓ, ಕೇವಲ ಬಾಹ್ಯ ಆಚರಣೆಯಲ್ಲ, ಆಂತರಿಕ ಸ್ಥಿತಿ.
ನಿಜ. ಅವರ ಸಂಘ ಅಂದ್ರೆ ಅವರ ಜೊತೆ ಇರೋದು, ಅದು ಆಧ್ಯಾತ್ಮಿಕ ಬೆಳವಣಿಗೆಗೆ, ಪರಸ್ಪರ ಪ್ರೋತ್ಸಾಹಕ್ಕೆ ಬಹಳ ಮುಖ್ಯ ಅಂತ ಶರಣರ ಭಾವನೆ.
ಅದಕ್ಕೇನೆ ಅಕ್ಕಮಹಾದೇವಿ ತನ್ನ ಇಡೀ ಆಯುಷ್ಯವನ್ನೇ ಅವರ ಜೊತೆ ಕಳೆಯಬೇಕು ಅಂತ ಬಯಸೋದು.
ಹೌದು. ಚೆನ್ನಮಲ್ಲಿಕಾರ್ಜುನ ಕೊಟ್ಟ ಆಯುಷ್ಯವನ್ನ ಇಂತಹ ಲಿಂಗಸುಖಿಗಳ ಜೊತೆ ಕಳೆಯೋದೇ ಸಾರ್ಥಕ ಜೀವನ ಅನ್ನೋದು ಅವಳ ನಿಲುವು. ಇದು ಒಂದು ದಿನದ ಕೂಟ ಅಲ್ಲ, ಜೀವನ ಪೂರ್ತಿ ಇರಬೇಕಾದ ಒಂದು ನಿರಂತರ ಸ್ಥಿತಿ, ಒಂದು ಆದರ್ಶ.
ಹಾಗಾದ್ರೆ ಈ ಸರಸ ಸಮ್ಮೇಳ ಅನ್ನೋದು ಕೇವಲ ಒಂದು ಕಾರ್ಯಕ್ರಮ ಅಲ್ಲ, ಅದೊಂದು ನಿರಂತರವಾದ ಜೀವನ ವಿಧಾನ ಆಯ್ತು.
ಸರಿ.
ಶರಣರ ಪ್ರಕಾರ ಆಧ್ಯಾತ್ಮಿಕತೆ ಅಂದ್ರೆ ಬರೀ ಒಬ್ರೇ ಕೂತು ಧ್ಯಾನ ಮಾಡೋದಲ್ಲ, ಬದಲಿಗೆ ಸಮುದಾಯದ ಜೊತೆ ದಿನನಿತ್ಯದ ಜೀವನದ ಪ್ರತಿ ಕ್ಷಣದಲ್ಲೂ ಆನಂದವನ್ನ, ಆ ದೈವಿಕತೆಯನ್ನ ಅನುಭವಿಸೋದು. ಇದು ಬಹಳ ಸಮಗ್ರ ದೃಷ್ಟಿಕೋನ ಅನ್ಸುತ್ತೆ.
ಖಂಡಿತವಾಗಿಯೂ. ಇದು ಆಧ್ಯಾತ್ಮಿಕತನ ಸಮಾಜದಿಂದ ಬೇರೆ ಮಾಡೋದಿಲ್ಲ, ಬದಲಿಗೆ ಸಮಾಜದ ಒಳಗೆ ನಮ್ಮ ಸಂಬಂಧಗಳಲ್ಲೇ ಅದನ್ನ ಕಂಡ್ಕೊಳ್ಳೋ ದಾರಿ ತೋರಿಸುತ್ತೆ.
ಪ್ರತಿಯೊಂದು ಮಾತುಕತೆ, ಹಂಚಿಕೆ ಎಲ್ಲವೂ ಆಧ್ಯಾತ್ಮಿಕ ಆಗಬಹುದು.
ಹೌದು, ವೈಯಕ್ತಿಕ ಸಾಧನೆ ಎಷ್ಟು ಮುಖ್ಯವೋ ಆ ಸಾಮೂಹಿಕ ಅನುಭೂತಿಯೂ ಅಷ್ಟೇ ಮುಖ್ಯ ಅನ್ನೋದನ್ನ ಇದು ಹೇಳುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವೀ ಚಿಕ್ಕ ಭಾಗದಿಂದ ತಿಳಿಯೋದೇನಂದ್ರೆ, ಸರಸ ಸಮ್ಮೇಳ ಅಂದ್ರೆ ಶರಣರ ಪಾಲಿಗೆ ಒಂದು ಉತ್ಸಾಹದಿಂದ ಕೂಡಿದ, ಅರ್ಥಪೂರ್ಣವಾದ ಮತ್ತು ಆಧ್ಯಾತ್ಮಿಕವಾಗಿ ಶ್ರೀಮಂತಗೊಳಿಸುವ ಒಂದು ಸಾಮಾಜಿಕ ಜೀವನ. ಲೌಕಿಕ ಅಲೌಕಿಕ ಬೇರ್ಪಡೆಯಿಲ್ಲ.
ಹೌದು, ಎಲ್ಲವೂ ಒಂದರೊಳಗೊಂದು ಸೇರ್ಕೊಂಡಿವೆ. ಮತ್ತು ಈ ಪರಿಕಲ್ಪನೆ ಇದೆಯಲ್ಲ, ಇದು ನಮ್ಮ ಇವತ್ತಿನ ಜೀವನಕ್ಕೂ ಏನೋ ಒಂದು ಆಲೋಚನೆಯನ್ನ ಕೊಡುತ್ತ ಅನ್ಸುತ್ತೆ.
ಹೇಗೆ?
ನೋಡಿ, ನಮ್ಮ ಇವತ್ತಿನ ವೇಗಲ ಜಗತ್ತು ಕೆಲವೊಮ್ಮೆ ತುಂಬಾ ಯಾಂತ್ರಿಕ ಅನ್ಸುತ್ತೆ, ಒಂಟಿತನ ಕಾಡುತ್ತೆ. ಇಂಥ ಸಂದರ್ಭದಲ್ಲಿ ಆ ಶರಣರ ಸರಸ ಸಮ್ಮೇಳದ ಆಶಯವನ್ನ, ಅಂದ್ರೆ ಆಳವಾದ, ಆನಂದ ಕೊಡುವ, ಪರಸ್ಪರ ಬೆಂಬಲಿಸುವ ಅರ್ಥಪೂರ್ಣ ಸಂಬಂಧಗಳನ್ನ, ಸಮುದಾಯಗಳನ್ನ ನಾವು ಹೇಗೆ ನಮ್ಮ ಜೀವನದಲ್ಲಿ ತರಬಹುದು?
ಅಥವಾ ಅಂತಹ ಸಂಘಗಳ, ಅಂತಹ ಸಂಬಂಧಗಳ ಅಗತ್ಯ ಈಗ ಜಾಸ್ತಿ ಇದೆಯಾ?
ಹೌದು, ಖಂಡಿತ. ಬಹುಶಃ ಇದು ನಾವೆಲ್ಲ ಯೋಚಿಸಬೇಕಾದ ಒಂದು ವಿಷಯವೇನು.